ಸ್ವಾಮೀಜಿಗಳು ಸಹಜವಾಗಿ ಯಾರೂ ಅಧಿಕಾರದಲ್ಲಿಲ್ಲ, ಕೆಳಹಂತದವ್ರಿಗೇನೂ ಅವಕಾಶ ಸಿಗಲಿ ಅಂತಕ್ಕಂಥ ಅವರ ಹಾರೈಕೆ. ಆದರೆ ಇಲ್ಲಿ ಒಂದು ಸಿಸ್ಟಮ್ ಇದೆ, ಹೈಕಮಾಂಡ್ ಅಂತಿದೆ, CLP ಅಂತಿದೆ. ಹೈಕಮಾಂಡ್ ಒಪ್ಪಿಗೆ ಪಡೆದು MLAಗಳು ಎಲ್ಲರೂ ಒಪ್ಪಿದರೆ ಇದು ಸಾಧ್ಯತೆ ಇದೆ. ಆದರೆ CLPಯಲ್ಲಿ ಆಗಬೇಕಲ್ಲ, ಎಲ್ಲ ಶಾಸಕರು ಒಪ್ಪಬೇಕಲ್ಲ, ಹೈಕಮಾಂಡ್ ಒಪ್ಪಬೇಕಲ್ಲ. ಅವರು ಸ್ವಾಮೀಜಿಯವರ ಒಂದು ಆಸೆಗೆ, ಅವರೊಂದು ಆಸೆ, ದಲಿತರೊಬ್ಬರು ಆಗಲಿ, ಹಿಂದುಳಿದವರು ಆಗಲಿ, ಕೊನೆ ನೋವಿನಲ್ಲಿದ್ದವ್ರು ಒಂದು ಶಕ್ತಿ ಬರಲಿ ಅಂತಕ್ಕಂಥ ಅವರ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದ ಯಾವಾಗ ಯಶಸ್ವಿ ಆಗುತ್ತೆ ನೋಡೋಣ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯ ಮುಂದುವರೆದ್ರೆ ನಮ್ದೆಲ್ಲ ದಲಿತ ನಾಯಕರದೆಲ್ಲ ಬೆಂಬಲ ಇರುತ್ತೆ. ಇನ್ ಕೇಸ್ ಅವ್ರು ಮುಂದುವರಿಲಿಲ್ಲ ಅಂತಂದ್ರೆ ಈ ನಾಲ್ವರಿಗೆ ಒಬ್ರು ಯಾರಿಗೂ ಕೊಟ್ಟರು ನಾವು ಖುಷಿಯಾಗಿರ್ತೀವಿ, ದಲಿತರೇ CM ಆಗಬೇಕು ಅಂತ ಬೇಡಿಕೆ ಇಡ್ತಿದ್ದಾರೆ.
ಅಲ್ಲ, ಅವ್ರ ಆಶೀರ್ವಾದ ರೀ, ಅವ್ರದ್ದು ಆಶೀರ್ವಾದ ಮಾಡಬಾರ್ದಂಗೆ. ಅವ್ರ ಆಶೀರ್ವಾದ ಮಾಡಿದರೆ ತಪ್ಪೇನಿದೆ?
ಮತ್ತೆ ಇನ್ನೊಂದ್ ಕಡೆ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸರ್. ಯತೀಂದ್ರ ಅವ್ರು ಮತ್ತೆ ಹೇಳಿಕೆ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವ್ರು ನಮ್ಮಲ್ಲಿ ಯಾವುದೇ ಜಗಳ ಇಲ್ಲ, ಸಿದ್ದರಾಮಯ್ಯನವರೇ 5 ವರ್ಷ ಪೂರ್ಣ ಮಾಡ್ತಾರೆ, ಹೈಕಮಾಂಡ್ ಕೂಡ ಸ್ಪಷ್ಟವಾಗಿ ಹೇಳಿದೆ ಅಂತ ಹೇಳಿದ್ದಾರೆ.
ಹೈಕಮಾಂಡ್ ಅಂತೇಳಿ ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ, DK Shivakumar high command ಅಂತ ಹೇಳ್ತಾರೆ. ಈ ರಾಜ್ಯದ ಆಗು ಹೋಗುಗಳ ಬಗ್ಗೆ ಮುಖ್ಯಮಂತ್ರಿಗಳನ್ನ ಮಾಡ್ತಕ್ಕಂಥ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿದ್ದಾರೆ. ಇಲ್ಲಿ ಏನು ಈ ರಾಜ್ಯದಲ್ಲಿ ಏನಿದೆ ಅನ್ನೋದೆಲ್ಲ ಬಲ್ಲವರಿದ್ದಾರೆ. ಶಾಸಕರ ಅಭಿಪ್ರಾಯ ಹೈಕಮಾಂಡ್ ವಿಚಾರ ಮಾಡಿಕೊಂಡು ಇಲ್ಲಿ ಮುಖ್ಯಮಂತ್ರಿಗಳನ್ನು ಕಂಟಿನ್ಯೂ ಮಾಡಬೇಕಾ ತೆಗಿಬೇಕಾ ಅಂತಕ್ಕಂಥದ್ದನ್ನು ಯಾರು ಹೇಳೋರು ನಮ್ಮ ಮುಖ್ಯಮಂತ್ರಿಗಳು ಹೇಳ್ಯಾರಂದ್ರೆ ಹೈಕಮಾಂಡ್ ಅಂತ ಹೇಳಿದ್ದಾರೆ. ನಮ್ಮ ನಾಯಕ ಹೇಳಿದ್ದನ್ನೇ ನಾನೇ ಹೇಳಬೇಕಾಗತ್ತೆ.
ಈ ದಲಿತ ನಾಯಕ ಸರ್ ನೀವು ಯಾರು ಆಗ್ಬೇಕಂತ ಹೇಳ್ತೀರಿ?
ನಾನೇ ಮಾಡ್ದಿತ್ತ ನಿಮ್ಮ ಮುಂದೆ ಹೇಳಿಬಿಡ್ತಿದ್ದೆ, ನಾನು ಮಾಡೋಕ್ಕಾಗೋದಿಲ್ಲ.
ಅಲ್ಲ, ನಾ ಎಲ್ಲಾರು ಸೀನಿಯರ್.
ಅದು CLP ಆಗುತ್ತೆ.